Everyone, welcome back. ನೀವು ನೋಡ್ತಾ ಇದ್ದೀರಾ Students Solution YouTube channel. ಗೃಹಲಕ್ಷ್ಮಿ ಯೋಜನೆ ಅಪ್ಡೇಟ್ಗೆ ಸ್ವಾಗತ. ಗೃಹಲಕ್ಷ್ಮಿ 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 ಅಂತ ಹೇಳಿ ಕಾಯ್ತಾ ಇದ್ದೀರಾ, ಅಮೌಂಟ್ ಕೂಡ ಬಂದಿಲ್ಲ ಸಾಕಷ್ಟು ಮಹಿಳೆಯರು, ಮಹಿಳಾ ಮಣಿಯರು. ಫೈನಲಿ ದೊಡ್ಡದಾಗಿ ಕಾಂಟ್ರವರ್ಸಿ ಆಯಿತು, ವಿಪಕ್ಷಗಳು ಕೂಡ ಕೆರಳಾಡಿದ್ರು, ದೊಡ್ಡದಾಗಿ ಮೀಡಿಯಾ ಕೂಡ ವೈರಲ್ ಮಾಡಿತು, ಎಲ್ಲ ಕಡೆ ವೈರಲ್ ಆಗ್ತ ಸುದ್ದಿ. ಅಫಿಷಿಯಲ್ ಆಗಿ ಗುಡ್ ನ್ಯೂಸ್, ಹಣ ಅಮೌಂಟ್ ಬಗ್ಗೆ ಅಪ್ಡೇಟ್ ಕೂಡ ಬಂದಿದೆ, ತಿಳಿಸ್ಕೊಡ್ತೀವಿ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. 3 ತಿಂಗಳಿಂದ ನಿರೀಕ್ಷೆಗಳನ್ನ ಇಟ್ಕೊಂಡಿದ್ದೀರಾ, ಅದು ಅಂತ್ಯ ಆಗಿದೆ ಅಂತ ಇಷ್ಟಪಡ್ತೀನಿ. ಸಾಲು ಸಾಲು ಟೀಕೆಗಳು ಕೂಡ ಬರ್ತಾ ಇತ್ತು, ಸಾರ್ವಜನಿಕವಾಗಿ ಆಕ್ರೋಶಗಳು ಕೂಡ ಬರ್ತಾ ಇತ್ತು. ಹಂಗಾಗಿ ಮತ್ತೊಮ್ಮೆ ಗೃಹಲಕ್ಷ್ಮಿ ಹಣ ಜಮೆ ಮಾಡೋದನ್ನ ಶುರು ಕೂಡ ಮಾಡಿದ್ದಾರೆ, ಅನೌನ್ಸ್ಮೆಂಟ್ ಕೂಡ ಮಾಡಿದ್ದಾರೆ. ಅಂದ್ರೆ ನಾಳೆಯಿಂದನೇ ನಿಮಗೆ ಹಣ ಜಮಾ ಆಗುತ್ತೆ. ಇಂದಿನಿಂದನೇ ನಿಮಗೆ ಹಣ ಕೂಡ ಜಮೆ ಆಗುತ್ತೆ ಅಂತ ಮಾಹಿತಿ ಬರ್ತದೆ. ಅದು ನವೆಂಬರ್ ತಿಂಗಳಂದು ನಿಮಗೆ ಒಟ್ಟಿಗೆ ಒಂದೇ ಬಾರಿ ನಿಮಗೆ 3 ಕೂಡ ಕಂತು ಹಾಕೋದಿಲ್ಲ, ಹಂತ ಹಂತವಾಗಿ ಹಾಕ್ತಾರೆ. ಇಂದಿನಿಂದ ನಿಮಗೆ ನವೆಂಬರ್ ತಿಂಗಳದ್ದು ಹಣ ಬರಬೇಕಾಗಿತ್ತಲ್ಲ, ಅದು ಇಂದಿನಿಂದ ನಿಮಗೆ ಅಮೌಂಟ್ ಕೂಡ ಬರುತ್ತೆ ಅಂತೇಳಿ ಘೋಷಣೆ ಕೂಡ ಮಾಡಿದ್ದಾರೆ. ಇಂದು ಅಂದ್ರೆ ಹಣ ಕೂಡ ಇಂದಿನಿಂದ ನಿಮಗೆ ನವೆಂಬರ್ ತಿಂಗಳದ್ದು ಕೂಡ ಬರುತ್ತೆ. ಅಂದ್ರೆ ಡಿಸೆಂಬರ್ ತಿಂಗಳಿಂದ ಹಣ ಯಾವಾಗ ಬರುತ್ತೆ ಅಂದ್ರೆ, ಡಿಸೆಂಬರ್ ತಿಂಗಳಿನ ಹಣ ಬಂದ್ಬಿಟ್ಟು ಮುಂದಿನ ಸೋಮವಾರ ಅಂದ್ರೆ ಫೆಬ್ರವರಿ 26 ಇಂದ ನಿಮಗೆ ಪ್ರಾರಂಭ ಆಗುತ್ತೆ. ಫೆಬ್ರವರಿ 26ರಿಂದ ನಿಮಗೆ ನವೆಂಬರ್ ತಿಂಗಳಿನ ಹಣ ಬಂದ್ಬಿಟ್ಟು ಜಮೆ ಆಗುತ್ತೆ. ಸಾರಿ ನವೆಂಬರ್ ತಿಂಗಳಿಂದ ಇಂದು ಜಮೆ ಆಗುತ್ತೆ ಇಂದಿನಿಂದ. ಡಿಸೆಂಬರ್ ತಿಂಗಳದ್ದು ನಿಮಗೆ ಮುಂದಿನ ವಾರ ಅಂದ್ರೆ ನವೆಂಬರ್ 26ರಿಂದ ಜಮೆ ಆಗುತ್ತೆ. ಕ್ಲಾರಿಫೈ ಮಾಡ್ಕೊಳ್ಳಿ. ನವೆಂಬರ್ ತಿಂಗಳಿಂದ ಇಂದಿನಿಂದ ಶುರು ಆಗುತ್ತೆ, ಡಿಸೆಂಬರ್ ತಿಂಗಳಿಂದ ನವೆಂಬರ್ 26 ಇಂದ ಶುರು ಆಗುತ್ತೆ. ಯಾಕೆ ವಿಳಂಬ ಆಯಿತು ಅಂತ ಹೇಳೋದಾದ್ರೆ, ಸಾವಿರಾರು ಫಲಾನುಭವಿಗಳು 3-4 ತಿಂಗಳಿಂದ ಕಾಯಬೇಕಾದ ಪರಿಸ್ಥಿತಿ ಆಯಿತು ಅಂತ ಕೂಡ ಹೇಳಿದ್ದಾರೆ. ಯಾಕೆ ವಿಳಂಬ ಆಯಿತು ಅಂದ್ರೆ ನಿಮ್ಗೆ ಗೊತ್ತಿರೋ ಹಾಗೆ ತಾಂತ್ರಿಕ ಕಾರಣ ಇದೆ, ಹೊಸ ವ್ಯವಸ್ಥೆ ಕೂಡ ಮಾಡಿದೀವಿ, ಆ ನಿಟ್ಟಿನಲ್ಲಿ ನಿಮಗೆ ಡಿಲೇ ಆಗಿದೆ ಅಂತ ಹೇಳಿದ್ದಾರೆ. ಈಗ ಏನ್ ಮಾಡ್ತಾ ಇದಾರೆ ಅಂದ್ರೆ, ಈ ಹಿಂದೆ ನೇರವಾಗಿ ಬೋರ್ಡ್ ಇಂದ ಆಗ್ತಾ ಇದ್ರು, ಈಗ ತಾಲೂಕು ಪಂಚಾಯತಿ ಆಫೀಸರ್ EOಗಳು ಅಂತಾರೆ, ತಾಲೂಕು ಪಂಚಾಯತಿ ಎಕ್ಸಿಕ್ಯೂಟಿವ್ ಆಫೀಸರ್ ಅಂತ ಹೇಳಿದ್ದಾರೆ, ಅವರ ಮೂಲಕ ಹಣ ಕೂಡ ಬಿಡುಗಡೆ ಮಾಡ್ತೀವಿ ಅಂತ ಸೂಚನೆ ಕೊಟ್ಟಿದ್ದಾರೆ. ಇದೀಗ ಹಣ ಪ್ರಕ್ರಿಯೆ ವೇಗವಾಗಿ ಆಗುತ್ತೆ, ಸುಗಮವಾಗಿ ಆಗುತ್ತೆ, ಒಳ್ಳೇದಾಗುತ್ತೆ ಅಂತ ಹೇಳಿ ಹೇಳಿದ್ದಾರೆ. ಇದರ ನಡುವೆ ಜನರ ಆಕ್ರೋಶ ವ್ಯಕ್ತಪಡಿಸಿದ್ರು, ಅಮೌಂಟ್ ಬಂದಿಲ್ಲ ಅಮೌಂಟ್ ಬಂದಿಲ್ಲ ಅಂತ. ಈಗ ಬಾಕಿ ಇರುವ ಹಣವನ್ನು ಕೂಡ ಹಂತ ಹಂತವಾಗಿ ಬಿಡುಗಡೆ ಕೂಡ ಮಾಡ್ತೀವಿ ಅಂತ ಹೇಳಿ ಘೋಷಣೆ ಕೂಡ ಮಾಡಿದ್ದಾರೆ. ಈ ವಿಡಿಯೋದ ಮೇನ್ ಸಾರಾಂಶ ಬಂದ್ಬಿಟ್ಟು, ನವೆಂಬರ್ ತಿಂಗಳದ ಹಣ ಇಂದಿನಿಂದ ನಿಮಗೆ ಜಮೆ ಕೂಡ ಮಾಡ್ತೀವಿ ಅಂತ ಹೇಳಿ ಘೋಷಣೆ ಕೂಡ ಮಾಡಿದ್ದಾರೆ. ಡಿಸೆಂಬರ್ ತಿಂಗಳ ಹಣ ಇದೇ ಫೆಬ್ರವರಿ 26 ನಂತರ ನಿಮಗೆ ಘೋಷಣೆ ಕೂಡ ಮಾಡ್ತೀವಿ, ಕ್ರೆಡಿಟ್ ಕೂಡ ಮಾಡ್ತೀವಿ ನಿಮ್ಮ ಅಕೌಂಟಿಗೆ ನೇರವಾಗಿ ಅಂತ ಹೇಳಿ ಘೋಷಣೆ ಕೂಡ ಮಾಡಿದ್ದಾರೆ. ಮೇನ್ ಥಿಂಗ್, ಈ ಹಿಂದೆ ಬೋರ್ಡ್ ಇಂದ ಡೈರೆಕ್ಟ್ ಆಗಿ ಬರ್ತಾ ಇತ್ತು, ಈಗ ನಿಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಪಂಚಾಯತಿಯಲ್ಲಿ EO officer ಅಂತ ಇರ್ತಾರೆ, ಅವರ ವ್ಯಾಪ್ತಿಯಲ್ಲಿ ಕೂಡ ಬರುತ್ತೆ. ಇದರಿಂದ ನಿಮಗೆ ನೇರವಾಗಿ ಸುಗಮವಾಗಿ ಹಣ ಬರುವುದು ನಿಮಗೆ ಸಹಾಯ ಆಗುತ್ತೆ ಅಂತ ಹೇಳಿ ಸರ್ಕಾರದವರು ಘೋಷಣೆ ಕೂಡ ಮಾಡಿದ್ದಾರೆ. ವಿಡಿಯೋ ಇಷ್ಟ ಆದ್ರೆ ಲೈಕ್, ಸಬ್ಸ್ಕ್ರೈಬ್, ಸಪೋರ್ಟ್ ಮಾಡಿ. ಇದೇ ರೀತಿ ವಿಡಿಯೋಗಳು ನಮ್ಮ ಚಾನಲ್ ಡೈಲಿ ಕೂಡ ಬರ್ತಾ ಹೋಗ್ತದೆ. Thank you for watching till end.